Om Sati Om Sati I ಶಕ್ತಿ ಗುರುವಡಿ ಶರಣಂ ತಿರುವಡಿ ಶರಣಂ ಆಧ್ಯಾತ್ಮಿಕ ಗುರು ಪೂಜ್ಯನೀಯ ಬಂಗಾರು ಅಮ್ಮನವರ ಕರುಣಾನುಗ್ರಹ ಮತ್ತು ಆಶೀರ್ವಾದದೊಂದಿಗೆ ಮೇಲ್ಮರ್ವತ್ತೂರ್ ಆದಿಪರಾಶಕ್ತಿ ಸಿದ್ಧರ್ ಶಕ್ತಿ ಪೀಠ ಪ್ರಕಾಶನಗರ ಬೆಂಗಳೂರಿನಲ್ಲಿ ಇದೇ ಹದಿನೇಳನೇ ನವೆಂಬರ್ ಭಾನುವಾರದಂದು ಬೆಳಗ್ಗೆ ಸುಮಾರು ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆಗೆ ಆದಿಪರಾಶಕ್ತಿ ಅಮ್ಮನವರ ಶ್ರೀ ಶಿಲಾರೂಪ ಪ್ರತಿಷ್ಠಾಪನೆ ಮತ್ತು ಮಹಾ ಕುಂಭಾಭಿಷೇಕ ನೆರವೇರಲಿದೆ ಎಲ್ಲರೂ ಭಾಗಿಯಾಗಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಈ ಮಹೋತ್ಸವದ ನೇರ ಪ್ರಸಾರವು ನಮ್ಮ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಲಿದೆ ಓಂ ಶಕ್ತಿ ಶಕ್ತಿ ವಿದ್ಯುತ್ ಶಕ್ತಿಯು ಬೆಳಕನ್ನು ಕೊಡುತ್ತದೆ ಸೂರ್ಯನು ಬೆಳಕನ್ನು ಕೊಡುತ್ತದೆ ಸೂರ್ಯನ ಬೆಳಕಿನಲ್ಲಿ ಇರುವ ತಾಪ ವಿದ್ಯುತ್ ಬೆಳಕಿಗೆ ಇರುವುದಿಲ್ಲ ಅಡಿಗಳಾರಿನ ನೋಟ ಸೂರ್ಯನ ಕಿರಣಕ್ಕೆ ಸಮಾನಾದದ್ದು ಅವನ ನೋಟಕ್ಕೆ ಪಾಪವನ್ನು ನೀಗಿಸುವ ಶಕ್ತಿ ಉಂಟು ಮಹಿಮೆ ಉಂಟು ಇದು ಅಮ್ಮನವರ ದೈವವಾಣಿ നേനെ മനവി മേൽ മറൂരം മനേ മനവി